So hi hello, welcome back to Soundarya vlogs. And ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತಿನ ವ್ಲಾಗ್ ನಾವು ಡಿ ಮಾರ್ಟಿಗೆ ಹೋಗಿದ್ವಿ. ಸೊ ಏನೇನೆಲ್ಲ ತಗೊಂಡೆ ಅಂತ ಅನ್ಬಾಕ್ಸಿಂಗ್ ಮಾಡೋಣ ಅಂತ ಬಂದೆ. So yeah, welcome back. ಇವಾಗ ಏನೇನು ತಗೊಂಡೆ ಅಂತ ಒಂದೊಂದಾಗಿ ಹೇಳ್ತೀನಿ. ಆ್ಯಂಡ್ ಅಲ್ಲಿ ವ್ಲಾಗ್ ಮಾಡೋಕ್ಕಾಗಲಿಲ್ಲ, ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು. ಯಾಕಂದರೆ ವೀಕೆಂಡಲ್ಲಿ ನಾವು ಹೋಗಿದ್ದು, ಹಾಗಾಗಿ ಹೋಗೋಕೆ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಫಸ್ಟ್ ನಾನು ಈ ಡಬ್ಬಿ ತೊಗೊಂಡಿದ್ದೀನಿ. ಈ ಪ್ರೈಸ್ ಬಂದ್ಬಿಟ್ಟು ಒನ್ ಒನ್ ನೈನ್, ಅಂದರೆ ನೂರ ಹತ್ತೊಂಬತ್ತು ರೂಪಾಯಿ. ತುಂಬಾ ವರ್ತ್ ಅಂತಲೇ ಹೇಳ್ಬೋದು. ನಂಗೆ ಇಷ್ಟ ಆಯಿತು, ಹಾಗಾಗಿ ತೊಗೊಂಡೆ. ಸೊ ಯಾ, ಈಗನೇ ನಿಮ್ಮ ಮುಂದೆನೇ ಅನ್ಬಾಕ್ಸಿಂಗ್ ಮಾಡ್ತಾಯಿದ್ದೀನಿ. ಜಾಸ್ತಿ ಇಲ್ಲ, ಸ್ವಲ್ಪನೇ. ನೋಡಿ, ಈ ಥರ ಇದೆ ಇದು ಬಾಕ್ಸ್. ಆ್ಯಂಡ್ ಅಂದರೆ ಈ ಥರ ಸ್ಟೋರೇಜ್ ಬಾಕ್ಸ್, ಲೈಕ್ ಅರಿಶಿನ, ಜೀರಿಗೆ ಪುಡಿ, ಮೆಣಸು ಪುಡಿ, ಹಾಗೆಯೇ ನಿಮಗೆ ಯಾವುದಾದ್ರೂ ಹಾಕೋಬೋದು. ಅಂದರೆ ಚಕ್ಕೆ, ಲವಂಗ, ಮಸಾಲೆ ಟೈಪ್ ಆದರೂ ಹಾಕೋಬೋದು, ನಾರ್ಮಲ್ ಪುಡಿ ಪುಡಿ ಇರ್ತಾವಲ್ಲ, ಅರಿಶಿನ ಪುಡಿ ಅದು ಅದು ಆ ಥರನೂ ಹಾಕೋಬೋದು. ಆ್ಯಂಡ್ ಪೆನಾಲ್ ತೊಗೊಂಡಿದ್ದೀನಿ, ಪೆನಾಲ್ ಪೆನಾಲ್. ಆ್ಯಂಡ್ ಇದು ರೀಲ್ಸ್ಗೆ ಅಂತಲೇ ಎಕ್ಸ್ಟ್ರಾ ವೋಲ್ಟೇಜ್ ಇದು ತೊಗೊಂಡಿರೋದು, ಅಂದರೆ ಕ್ಲಾರಿಟಿ ಇರಲಿ ಅಂತ. ಇದು ಪ್ರೈಸ್ ಬಂದ್ಬಿಟ್ಟು ತ್ರೀ ಫಿಫ್ಟಿ. ಆಫರಲ್ಲಿ ಸಿಕ್ಕಿದ್ದು ನಮಗೆ ಏಯ್ಟ್ ಸೆವೆಂಟಿ ಫೈವ್ ಇದು, ಬಟ್ ನನಗೆ ಸಿಕ್ಕಿದ್ದು ತ್ರೀ ಫಿಫ್ಟಿಗೆ. ಆ್ಯಂಡ್ ಮನೆಗೆ ಬೇಕಾಗಿರೋದು ಎಣ್ಣೆ, ಆ್ಯಸ್ ಯೂಶುವಲ್ ಗ್ರಾಸರೀಸ್ ತೊಗೊಂಡ್ವಿ. ಹಾಗೆ ಸ್ವಲ್ಪ ಇದು ಮೂಂಗ್ ದಾಲ್. ಇದು ಮೂಂಗ್ ದಾಲ ಅಲ್ಲ ಅಲ್ಲ, ಮೈಸೂರು ದಾಲ್. ಆ್ಯಂಡ್ ಇದು ಹಿಟ್, ಸರ್ಫ್ ಎಕ್ಸೆಲ್ ಸೋಪ್, ಇದು ಚೆನ್ನ. ಆ್ಯಂಡ್ ಇದು ರೂಮ್ ಫ್ರೆಶರ್. ಇದು ನಿಮಗೆ ವಾಶ್ರೂಮ್ಗೆ ಬೇಕಾದರೂ ಹಾಕೋಬೋದು, ರೂಮ್ಗಾದರೂ ಇಟ್ಕೋಬೋದು. Buy one get one free ಇತ್ತು, ಹಂಡ್ರೆಡ್ ರುಪೀಸ್ಗೆ ಎರಡು. ಆ್ಯಂಡ್ ಮೇಕಪ್ ಕಿಟ್, ಇದು ಬ್ಲೆಂಡರು, ಪುಟಾಣಿ ಕ್ಯೂಟ್ ಆಗಿದೆ. ಇದು ಬಂದ್ಬಿಟ್ಟು ಏಯ್ಟಿ ನೈನ್ ರುಪೀಸ್. ಹಿಂಗೆ ಸ್ಟೋರೇಜ್ ಬಾಕ್ಸ್ ಎಲ್ಲ ಟೈಪ್ಸು ಇದೆ. ಇದು ಹಿಂಗೆ, I mean ಕೆನ್ನೆಗೆ, ಇದು ಒಂದೊಂದಕ್ಕೆ ಒಂದೊಂದು ಶೇಪ್ ಇದೆ, ಕಾಣಿಸ್ತಿದ್ಯಾ? ಇದು ಹಿಂಗೆ, ಆ್ಯಂಡ್ ಇದು ರೋಲ್ ಫುಲ್ ರೌಂಡ್ ಇದೆ. ಆ್ಯಂಡ್ ಇದು ಹಿಂಗೆ ಯಾವುದಿದು ಅಂದರೆ ಒಂದೊಂದಕ್ಕೆ ಒಂದೊಂದು ಥರ ಇರುತ್ತಂತೆ, ನನಗೂ ಗೊತ್ತಿಲ್ಲ, ಅಷ್ಟೊಂದು ನನಗೆ ಐಡಿಯಾ ಇಲ್ಲ ಮೇಕಪ್ ಬಗ್ಗೆ. ಸೊ ಆ್ಯಂಡ್ ಇದೊಂದು rubber band thirty five rupees. And ಇದೊಂದು ಕೀ ತೊಗೊಂಡ್ವಿ ಸೇಫ್ಟಿಗೆ, ಚೆನ್ನಾಗಿದೆ ಅಲ್ವಾ? ಒನ್ ನೈಂಟಿ ನೈನ್ ಇದು, ಟೂ ಹಂಡ್ರೆಡ್ ರುಪೀಸು. ತುಂಬಾ ಸೆಕ್ಯೂರಿಟಿ ಅಂತ ಅನ್ನಿಸ್ತು, ಹಾಗೆ ತೂಕ ಕೂಡ ಇದೆ, ಬಿಜಿ ಬಿಜಿ ಆಗಿದೆಯಾ? ಆ್ಯಂಡ್ ಹಾಗೆ ಹುಣಸೆಹಣ್ಣು, ಒಂದು ಶೇಂಗಾ ಎಲ್ಲ ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀನಿ. ಇದು ಸಕ್ಕರೆ, ಇದು ರೇಟ್ ಟ್ವೆಂಟಿ ಸೆವೆನ್. ಆ್ಯಂಡ್ ಇದು ಜೀರಿಗೆ. ಫೈನಲ್ ಆಗಿ ಇದೊಂದು ಬ್ಯಾಗ್ ತುಂಬಾ ಪ್ರೀಮಿಯಂ ಇದೆ ಇದು. ಸಿಕ್ಕಾಪಟ್ಟೆ ಇಷ್ಟ ನಂಗಂದ್ರೂ. ಆಲ್ಮೋಸ್ಟ್ ಫೈವ್ ಸಿಕ್ಸ್ ಬ್ಯಾಗ್ ಇದೆ ಅಂದರು ಬ್ಯಾಗ್ ಮೇಲೆ ಹುಚ್ಚು ಕಮ್ಮಿ ಆಗಲ್ಲ ಲೇಡೀಸ್ಗೆ. ಸೊ ಇಲ್ಲಿ ನೋಡಿ, ಈ ಥರ ಇದೆ ಬ್ಯಾಗ್, ಕ್ಯೂಟಾಗಿದೆ ಅಲ್ಲ? ಇದ್ರ ಪ್ರೈಸ್ ಬಂದ್ಬಿಟ್ಟು thousand ninety nine rupees. Name tag ಕಿತ್ತಾಕಿದ್ದೀನಿ because ಒಂದು ಫಂಕ್ಷನ್ ಇತ್ತು, ಸೊ ಹಾಗಾಗಿ ಹಾಕೊಂಡೋಗಿದ್ದೆ, ಆಲ್ರೆಡಿ ಯೂಸ್ ಮಾಡಿದ್ದೀನಿ. ಸೊ ಯಾ ಸೊ ಹೀಗಿತ್ತು ಇವತ್ತಿನ ವ್ಲಾಗ್. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಎಲ್ಲ ಮಾಡಿ. ಹಾಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾವು ಮುಂಚೆ ಚಿಕ್ಕವರಿದ್ದಾಗ ಮಾತಾಡೋ ಸ್ಟೈಲ್ ಬೇರೆ ಥರ ಇರ್ತಾಯಿತ್ತು. ಬೆಳೀತಾ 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 ನಮ್ಮ ಟೋನು, ನಮ್ಮ ಭಾಷೆ ಹಾಗೆ ಎಲ್ಲನೂ ಚೇಂಜ್ ಆಗ್ತಾ ಹೋಗುತ್ತೆ. ಹಂಗೇ ಇರಬೇಕು ಅಂತ ಏನು ರೂಲ್ ಇಲ್ಲ. ಕೆಲವ್ರಿಗೆ ಓವರ್ ಅನಿಸ್ಬೋದು, ಕೆಲವ್ರಿಗೆ ಇದೇನಪ್ಪ ಮುಂಚೆ ಹಂಗಿದ್ರು ಇವಾಗ ಹಿಂಗೆ, ಅದೆಲ್ಲ ತಲೆನೇ ಕೆಡ್ಸ್ಕೊಳ್ಳಲ್ಲ. ನಾಲ್ಕು ಜನ ನಮ್ಮ ವೀಡಿಯೋ ನೋಡ್ತಾ ಇದ್ದಾರೆ ಅಂದರೆ ಸ್ವಲ್ಪ ಕ್ಲೀನಾಗಿ ಸ್ವಲ್ಪ ಸ್ಟ್ಯಾಂಡರ್ಡಾಗೆ ಮಾತಾಡಬೇಕು, ಹೆಂಗೆ ಬೇಕು ಹಂಗೆ ಮಾತಾಡೋಕ್ಕಾಗಲ್ಲ. ಸೊ ಯಾ ಇವತ್ತಿನ ವ್ಲಾಗ್ ಈ ಥರ ಆಗಿತ್ತು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಎಲ್ಲ ಮಾಡಿ. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್.